ಹುಬ್ಬಳ್ಳಿಯಲ್ಲಿ ಯುದ್ಧ ಹೇಳಿಕೆಗೆ ನಟ ಕಿಚ್ಚ ಸುದೀಪ್ ಸ್ಪಷ್ಟನೆ ಕೊಟ್ಟಿದ್ದಾರೆ. ಯಾರಿಗಾದ್ರೂ ವಾರ್ನಿಂಗ್ ಮಾಡಬೇಕಾದ್ರೆ ವೇದಿಕೆ ಬೇಕಿಲ್ಲ, ಭಾಷಣದಲ್ಲಿ ಪೈರಸಿ ಎಂದು ಹೇಳುವ ಅವಶ್ಯಕತೆ ಇರಲಿಲ್ಲ. ಪೈರಸಿ ಬಗ್ಗೆ ವಾರ್ನ್ ಮಾಡಿದ್ದು ತಪ್ಪಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಅವರು ನನಗೆ ಹೇಳಿದ್ರೆ ಉತ್ತರ ಕೊಡ್ತೀನಿ, ಅವರಿಗೆ ಏನ್ ನೋವಿದ್ಯೋ ನನಗೆ ಗೊತ್ತಿಲ್ಲ ಎಂದಿದ್ದಾರೆ. ಹುಬ್ಬಳ್ಳಿಯ ಯುದ್ಧ ಹೇಳಿಕೆ ಬಗ್ಗೆ ಚರ್ಚೆ ಆಗ್ತಿದ್ದಂತೆಯೇ ಸ್ಪಷ್ಟನೆ ನೀಡಿರುವ ಸುದೀಪ್, ಫ್ಯಾನ್ಸ್ ವಾರ್ ನನ್ನಿಂದ ಅಲ್ಲ, ಒಂದು ರಿಯಾಕ್ಷನ್ ನಿಂದ ಬರ್ತಿರೋದು ಇದೆ, ನನ್ನಿಂದ ಅಲ್ಲ, ಎಲ್ಲರೂ ಒಪ್ಪುತ್ತೀರಾ ಈ ಮಾತನ್ನ? ಹುಬ್ಬಳ್ಳಿಯಲ್ಲಿ ಮಾತನಾಡಿದ್ದಕ್ಕೆ ಎಲ್ಲರೂ ಕಾದರು. ಸುದೀಪ್ ಯಾವತ್ತೂ ಯಾರಿಗೂ ಹೇಳಲ್ಲ, ಯಾರಿಗೂ ಹೇಳಿದ್ದು ಯಾಕೆ ಹೇಳಿದ್ದು ಎಂದು ಮಾಧ್ಯಮದವರು ಕೂಡ ಒಂದು ದಿನ ಕಾದ್ರು. ನಾನು ಫಾರ್ಟಿ ಫೈವ್ ಚಿತ್ರದ ಬಗ್ಗೆ ಮಾತನಾಡ್ತೀನಾ, ಅರ್ಜುನ್ ಜನ್ಯ ಬಗ್ಗೆ ಮಾತನಾಡ್ತೀನಾ? ದಯವಿಟ್ಟು ಶಿವಣ್ಣ ಅವರಿಗೆ ಹೋಗಿ ಕೇಳಿ. ನಿಮಗೆ ಹೇಳಿದ್ದು ಅಂದ್ರೆ ನಕ್ಕು ಬಿಡ್ತಾರೆ. ಹಾಗಿದ್ದರೆ ಇನ್ನೊಬ್ಬರ ಹೆಸರನ್ನ ಹೇಳ್ತೀನಿ ಅಂತಾನಾ? ಚಿತ್ರರಂಗದಲ್ಲಿ ಬೇರೆ ಯಾರೂ ಕಲಾವಿದರಿಲ್ವಾ? ಯಾಕೆ ಅವರು ತಮ್ಮ ಹೆಸರು ಹೇಳಿದ್ರಿ ಎಂದು ಹೇಳಿಲ್ಲ. ಯಶ್, ಧ್ರುವ, ಶಿವಣ್ಣ, ಉಪೇಂದ್ರ, ಗಣೇಶ್, ರಿಷಬ್, ರಕ್ಷಿತ್ ಇನ್ನೂ ತುಂಬಾ ಕಲಾವಿದರಿದ್ದಾರೆ. ಆದ್ರೆ ಒಂದು ಗಂಟೆ ಮಾತ್ರ ಟನ್ ಎನ್ನುತ್ತೆ. ನನ್ನ ಸಿನಿಮಾವನ್ನ ನಾನು ಕಾಪಾಡಿಕೊಳ್ಳಬೇಕು. ಚಿತ್ರದ ಹಿಂದೆ ಎಷ್ಟೋ ಜನ ಕಲಾವಿದರಿದ್ದಾರೆ, ಎಷ್ಟೋ ಜನರ ಬದುಕು ಇದೆ. ಯಾವುದೋ ಒಂದು ಜಿದ್ದಿಗೆ ಮಾಡೋದಲ್ಲ. ಪೈರಸಿ ಮಾಡ್ತೀರಾ? ವಿಜಯಲಕ್ಷ್ಮಿ ಏನ್ ಹೇಳಿದ್ರು? ಕೆಲವು ವ್ಯಕ್ತಿಗಳು ದರ್ಶನ್ ಅವರು ಇಲ್ಲದೇ ಇರುವಾಗ ಅವರ ಬಗ್ಗೆ, ಅವರ ಫ್ಯಾನ್ಸ್ ಬಗ್ಗೆ ವೇದಿಕೆ ಮೇಲೆ ನಿಂತು ಮಾತನಾಡುವುದು, ಮೀಡಿಯಾದಲ್ಲಿ ಕೂತ್ಕೊಂಡು ಮಾತನಾಡೋದು, ಹೊರಗಡೆ ಮಾತನಾಡುವುದು ಎಲ್ಲ ಮಾಡ್ತಿದ್ದಾರೆ. ಅದೇ ಜನಗಳು ದರ್ಶನ್ ಇದ್ದಾಗ ಅವರು ಬೆಂಗಳೂರಿನಲ್ಲಿ ಇರ್ತಾರಾ ಇಲ್ವಾ ಅನ್ನೋದೇ ಗೊತ್ತಾಗಲ್ಲ, ಎಲ್ಲಿ ಮಾಯ ಆಗಿರ್ತಾರೆ ಅಂತಾನೂ ಗೊತ್ತಾಗಲ್ಲ. ದರ್ಶನ್ ಅವರು ಹೇಳಿರೋ ಹಾಗೆ ತಲೆ ಕೆಡಿಸ್ಕೊಳ್ಬಾರ್ದು. ದರ್ಶನ್ ಹೇಳಿರೋ ಹಾಗೆ ನಾವು ನೊಂದ್ಕೊಳ್ಳುವುದಿಲ್ಲ. ನಮಗೆ ಇಂಪಾರ್ಟೆಂಟ್ ನಿಮ್ಮ ಪ್ರೀತಿ ಹಾಗೂ ಬೆಂಬಲ ಮಾತ್ರ. ನೀವು ಹಾಗೆ ಬೇಜಾರ್ ಮಾಡ್ಕೊಳ್ಬೇಡಿ, ಕೋಪ ಮಾಡ್ಕೊಳ್ಬೇಡಿ ಎಂದಿದ್ರು.
ಇಂತಹ ಇನ್ನಷ್ಟು ವಿಡಿಯೋಗಳಿಗಾಗಿ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ.